ನಮ ಶಿವಾಯ ನಮ ಶಿವಾಯಪ್ಪ. ಏ ಈಕಿನ ತಗೊಂಬಾರ ನಾಷ್ಟ, ನನಗೆ ಗೊತ್ತಾಗತ್ತಾ? ರಾಧಾ, ಏ ರಾಧಾ, ಏನಾಗೈತಿ ಹಂಗೆ ಕೂತಿ? ರಾಧಾ.
ಹ್ಞೂ ಬಂದೆ. ನಿಮ್ ಜಳಕ ಆತನ, ಪೂಜಾ ಆತನ?
ನೀ ತಗೊಂಡರ ಬಾರ ಮಾರಾಯ, ನಂದೆಲ್ಲ ಆಗೈತಿ. ಅದಕ್ಕ ನಿನ್ ಕೇಳಕತ್ತೀನಿ. ಎಂದ್ರ ಪೂಜೆ ಮಾಡ್ಕೊಳ್ಳಾರ್ದ ನಾನು ನಾಷ್ಟ ಮಾಡಿ ನಾನು ಆ ಜಳಕ ಪೂಜೆ ಇಲ್ಲಾರ್ದ ನಾಷ್ಟ ಕೇಳ್ತೀನಿ ನಾನು? ಇಷ್ಟು ವರ್ಷ ಆತ ತಿರುಗಿ ಬಾ ಇಲ್ಲೊಂದಿಟ್ಟ ನಿನ್ನ ಮಗಳು ನೋಡ್ಬಾ ಇಲ್ಲಿ ಹೆಂಗ್ ಕೂತಾಳ.
ಏನಾತ ತಂಗಿ, ಹಂಗೆ ಕೂತಿದಿ? ಏ ತಂಗಿ, ಏರಾದ ಏನಾತ? ಏನಿಲ್ಲವ, ಯಾಕ ಇವತ್ತು ನಂಗೆ ಆಫೀಸಿಗೆ ಹೋಗಕ್ಕೆ ಮನಸ್ಸಿಲ್ಲ, ಮನ್ಯಾಗ ಇರ್ತೀನಿ. ನಾ ಜಾಕನೂ ಮಾಡಿಲ್ಲ, ನಂಗೆ ನಾಷ್ಟ ಹಾಕ್ಕೊಡ್ಬೇಡ. ರೀ, ಅಲ್ಲಿಂದ ಬಂದಾಗಿಂದಾನು ಒಟ್ಟ ಏನು ಚಂದ ಉಣ್ವಳ್ಳು ತಿನ್ವಳ್ಳು ಏನು ಮಾಡುವಳ್ಳು. ಮನ್ಯಾಗ ನನಗ ಒಂದಿಟ್ಟೇನ್ರ ಕೈಯಾಗ ಆಸರ ಹಾಕಿದ್ಲು, ಅದು ಇಲ್ಲಿಗ ಹಿಂಗ ಸುಮ್ಮ ಕುಂತ ಬಿಡ್ತಾಳ. ಇಲ್ಲ ಆ ರೇಡಿಯೋದಾಗ ಹಾಡ್ ಕೇಳ್ತಾಳ, ಬಿಟ್ಟು ಇನ್ನೇನಿಲ್ಲ. ಆ ರೇಡಿಯೋದ ಮುಂದೆ ಕುಂತ ಬಿಡ್ತಾಳ, ಇಲ್ಲ ಅಂದ್ರೆ ಹಿಂಗ್ ತಲೆ ಮೇಲೆ ಕೈ ಹೊತ್ಕೊಂಡ್ ಕುಂದಿರ್ತಾಳ. ನಾನು ಏನಾತ್ಲೆ ರಾಧಿ ಏನಾತ್ಲೆ ರಾಧಿ ಅಂತ ಕೇಳಿ ಕೇಳಿ ಸಾಕತ್ ನೋಡು.
ಏನಾತವ, ಎದಕ್ಕ ಹಿಂಗೆ ಕೂತಿ ಮಗಳ? ಆ ಏನಾತ?
ಏನಿಲ್ರಿ ಅಪ್ಪಾಜಿ, ಸುಮ್ಮನೆ ಹಂಗ ಕೂತಿದ್ದೆ, ಹ್ಮ್, ಏನೂ ಇಲ್ಲ. ಇವತ್ತಂತ್ರ ಆಫೀಸಿಗೆ ಹೋಗಂಗಿಲ್ಲ ಅಂದೆಲ್ಲ.
ಹ್ಮ್ ಆತ, ಆಫೀಸಿಗೆ ಹೋಲಿಲ್ಲ ಅಂದ್ರೆ ಹೋಲಿಲ್ಲ, ಏನಾತ ಅನ್ನೋದ್ರ ಬೇಕಲ್ಲ. ಯಾಕೆ ಹಿಂಗ್ ಸಪ್ ಕುಂತಿ ಅನ್ನೋದು ಏನಾತ ನನ್ ಮುಂದೆ ಹೇಳು ಮಗಳ. ಬಾ ಎದ್ ಬಾ, ನಾಷ್ಟ ಮಾಡು. ಜಳಕ ಮಾಡ್ಲಿಲ್ಲ ಅಂದ್ರೆ ಮಾಡ್ಲಿಲ್ಲ, ಬಾ ಎದ್ ಬಾ.
ಏನಾತಂತ್ರಿ?
ಹೇಳವಳ ತಡಿಯ, ನಾಷ್ಟ ಗಿಷ್ಟ ಮಾಡಿದ್ಮ್ಯಾಗ ಕೇಳುನಂತ ಏನಾತಂತ ಹೇಳಿ. ಏನ್ ನಿನಗೂ ಗನ ಅವಸರ. ಬಾ ಬಾರವ ರಾಧಾ, ಎದ್ ಬಾ. ನಂಗೆ ಹಚ್ಕೊಂಬೋಗು, ನನಗ ಭಾಳ ಹಸುವಾಗೈತಿ. ನಂಗೆ ಜಳಕ ಮಾಡಿದ ಕೂಡಲೇ ಊಟ ಬೇಕು, ಇಲ್ಲ ಅಂದ್ರೆ ನಂಗೆ ತಡ್ಕೊಳಕ್ಕಾಗಲ್ಲ. ಹೋಗಿ ಮೊದ್ಲು ನಂಗೆ ಹಚ್ಕೊಂಬಾ.
ಹಾ, ನೀವು ಏನ ದೊಡ್ಡ ಕೆಲ್ಸಕ್ಕೆ ಹೋಗಿ ಏನ ದಬಾಕ್ತೀರ ನಂಗೆ ಮೊದ್ಲು ನಿಮಗ ಕೊಡ್ತೀನಿ ನಾಷ್ಟನ. ಇಲ್ಲಿ ಮನ್ಯಾಗ ಕುತ್ಕೊಂಡು ಆ, ಅದನ್ನ ರೇಡಿಯೋದಾಗ ಹಾಡು ಕೇಳಕ ಮತ್ತು ಇಡೀ ಊರು ಊರು ಸುತ್ತ ನಿಮ್ದು ಐತ್ ನೋಡ್, ಮತ್ತು ಅಗ್ದಿ ಅವಶ್ಯಕ ಐತಿ, ಅದಕ್ಕೆ ನಿಮ್ಗ ನೀಡಿ ಕೊಡ್ತೀನಿ, ನೀವ ಉಂಡು ಹೋಗಂತ್ರಿ ಅಂತ. ಆಕ ನಾನು ಹೇಳಕತ್ತೀನಿ, ಅಲ್ಲಿದ್ದ ಊರಿದ್ದ ಬಂದಾಗಿದ್ದನು ಯಾಕ ಸಪ್ಪ ಹೊಡೆದು ಸುಂದ್ ಹೊಡೆದು ಕುಂತಾಳ್ರಿ ಅಂತಂದು ಒಟ್ಟ ಕೇಳುವಲ್ಲಿ.
ಅಯ್ಯಯ್ಯ, ಕೇಳ್ತೀನಿ ಅಂತ ಹೇಳಕತ್ತೀನಿಲ್ಲ, ಆಕಿಗೂ ಹೇಳಿನಿಲ್ಲ ನಾಷ್ಟ ಮಾಡ್ತೀವಿ ನಾನು ಆಕಿ ತಗೊಂಬಾ. ನಿನ್ನ ಮುಂದೆ ಹೇಳುದಿಲ್ಲ ಅಂತ ಆಕಿ ನನ್ನ ಮುಂದೆ ಹೇಳ್ತಾಳಂತ. ಹೋಗು, ನಾನು ಊರ್ ಸುತ್ತಕರ ಹೋಗ್ಲಿಕ್ಕೆ ಏನ್ರ ಮಾಡ್ವಲ್ಯಾಕ? ನಾನು ನನ್ನ ಮಗಳು ದುಡಿತಾಳಿಲ್ಲ, ಸಾಕ ಮಸ್ತ್.
ಇಡೀ ಊರಾಗ ಸಗಣಿ ಇಡಕತ್ತಾರ, ಮಗಳ ಮದ್ವಿ ಮಾಡವಲ್ರ ಮಗಳ ಮದ್ವಿ ಮಾಡವಲ್ರ ಅಂತಂದು. ಏಟ್ರ ಐತ ನಿಮ್ಗದ್ರದ್ದು ಕಾಜಿ?
ನಾನೇನು ಮಗಳ ಮದುವೆ ಮಾಡಲ್ಲ ಅಂತ ಹೇಳಿನೇನ? ನಮ್ಮ ರಾಧವ್ಗ ಹೊಂದಂತವು ಹುಡುಗರು ಯಾರು ಸಿಗೋಲ್ರು. ಸಿಕ್ಕ ಕೂಡಲೇ ಆಕಿ ಒಪ್ಕೊಂಡ್ ಕೂಡಲೇ ಮದುವೆ ಮಾಡುದ. ನಾನೇನು ಒಲ್ಲೆಂದಿನ ನೀ ಅಂದರ ನೀನ್ ಎಟ್ಟು ಹಗಣ ಮಾಡ್ತೀನಿ ನಾಷ್ಟ ಹಾಕ್ಯಂಬ ಅಂದ್ರ.
ಮೊದಲು ನಾನು ರಾಧಾಗ ಅಪ್ಪ ಇಲ್ಲ ಅಂತ ಏನಾರ ಹೇಳಿನೇನೋ ನನಗೆ ಗೊತ್ತಿಲ್ಲ, ಮೇ ಬಿ ಹೇಳಿರ್ಬೇಕು ಅಂತ ನಂಗೆ ಸ್ಟ್ರಾಂಗ್ ಫೀಲ್. ನೋಡೋಣ, ಹಂಗೇನಾರ ಹೇಳಿದ್ರೆ ಅದು ಎಕ್ಸ್ಕ್ಯೂಸ್ ಮಾಡಿಬಿಡ್ರಿ. ಯಾಕಂದ್ರೆ ಕ್ಯಾರ ಈ ಕತಿಗೆ ಕ್ಯಾರೆಕ್ಟ್ರಿಗೆ ತಂದೆ ಅವಶ್ಯಕತೆ ಇರೋದ್ರಿಂದ ತಂದೆ ನಾನು ತೊಗೊಂಡೀನಿ. ಯಾಕಂತ ನಿಮಗೆ ಗೊತ್ತಾಗತ್ತೆ ಯಾಕೆ ತೊಗೊಂಡೀನಿ ಅಂಥೇಳಿ. ಹ್ಞೂ ಕತೆ ನೋಡೋಣ. ಆಮೇಲೆ ಭಾಳ ಜನ ಕತೆ ಹಾಕೊಲ್ರಿ ಹಾಕೊಲ್ರಿ ಅನ್ನಕತ್ತೀರಿ. ಕರೆಕ್ಟಾಗಿ ಕತೆ ಹಾಕೋ ಪ್ರಯತ್ನ ಮಾಡಕತ್ತೀನಿ. ನಿಗೂಢ ರಾತ್ರಿದೊಂದ ನಾ ಹಾಕ್ತಿಲ್ಲ, ಯಾಕಂದ್ರೆ ಅದು ರಾತ್ರಿ ಹಾಕಬಾರ್ದು ಅನ್ಕೋತ ಅಂತ ಒಂದಿಷ್ಟು ಕಮೆಂಟ್ ಬಂದಿದ್ದಕ್ಕೆ ನಾನು ಹಗ್ಲಾಕ ಪ್ರಯತ್ನ ಮಾಡತ್ತೀನಿ. ಹಾಗಾಗಿ ನಂಗೆ ಒಂಚೂರು ಟೈಮ್ದು ವ್ಯತ್ಯಾಸ ಆಕತೈತಿ. ದಯವಿಟ್ಟು ರಾತ್ರಿ ಹಾಕ್ತೀನಿ, ದಯವಿಟ್ಟು ರಾತ್ರಿ ನೋಡ್ರಿ ನೀವು, ಇಲ್ಲ ಅಂದ್ರೆ ಬೆಳಗ್ಗೆ ನೋಡುವಂತ್ರಂತ ನಾನು ರಾತ್ರಿ ಹಾಕಿದ್ರೆ. ಆಮೇಲೆ ಏನಕ್ಕೆ ನಾನು ಎರಡು ವಿಡಿಯೋ ಹಳ್ಳಿ ಬಡ ಕುಟುಂಬದ ಕತೆ ಖಾಲಿ ಇದ್ರೂ ಹಾಕಕತ್ತಿಲ್ಲ ಅಂದ್ರೆ ಹತ್ತು ಸಾವಿರ ಆಗೋದೇ ಇಲ್ಲ, ಏಳು ಎಂಟು ಹಿಂಗಿರ್ತಾವು. ಅಟ್ಲೀಸ್ಟ್ ಹತ್ತು ಸಾವಿರ ಆದ್ರೆ ನಾ ಬಡ ಬಡ ಹಾಕಕ್ಕೆ ನಂಗೂ ಒಂದು ಜೋಶ್ ಬರುತ್ತಲ್ಲ. ಅದಕ್ಕೆ ಬೆಳಗ್ಗೆ ಹಾಕಿದ ಕತೆಗೆ ಅಟ್ಲೀಸ್ಟ್ ಒಂದು ಸಂಜೆ ಮುಂದೆ ಅನ್ನತ್ಲಿಗೆ ಒಂದು ಒಂಬತ್ತು ಸಾವಿರ ಆದ್ರೆ ನಾ ಹಾಕ್ಬಿಡ್ತೀನಿ. ಒಂದೊಂದ್ಸರಿ ಏಳು ಸಾವಿರ ಹಿಂಗಾಗಿರ್ತಾವು, ಹಾಗಾಗಿ ಹಾಕಕತ್ತಿಲ್ಲ ಅಷ್ಟ. ಎಲ್ಲರೂ ನಂಗೆ ವಿಶ್ ಮಾಡಿದ್ರಿ, ಧನ್ಯವಾದಗಳು. ನಾ ಯಾರಿಗೂ ರಿಪ್ಲೈ ಮಾಡೋಕ್ಕೂ ಆಗಿರಲಿಲ್ಲ, ಸ್ವಲ್ಪ ನಿಮಗೂ ಗೊತ್ತು ಹೋಲ್ ಆ್ಯಂಡ್ ಸೋಲ್ ಎಲ್ಲ ಒಬ್ಬಾಕೆ ಮಾಡ್ಕೋಬೇಕು, ಹಾಗಾಗಿ ಸ್ವಲ್ಪ ಕಷ್ಟ ಆಗಿತ್ತು ನಂಗೆ. ಲೈಕ್ ಅಂತೂ ಕೊಟ್ಟಿರ್ತೀನಿ, ಎಲ್ಲರ ಕಮೆಂಟ್ಗೂ ಓದಿರ್ತೀನಿ ನಾನು, ಓದಿಲ್ಲ ಅಂತೇನಿಲ್ಲ, ಕಮೆಂಟ್ ಮಾಡೋಕ್ಕಾಗಿಲ್ಲ ಅಷ್ಟೆ. ಪ್ರಯತ್ನನೂ ಮಾಡ್ತೀನಿ. ಏನಾದ್ರು ತಿಳಿದ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡ್ರಿ. Thank you. Middle ಬಂದು ಮಾತಾಡಿದ್ದಕ್ಕೆ ಮೊದಲು ಕ್ಷಮಿಸ್ರಿ. ಬಾಯ್. ಹ್ಞೂ ಅದು ಏನು ಮಾಡ್ತೀರ ಏನು ಬಿಡ್ತೀರ, ಹೊಡೆ ತುಂಬ ತಿನ್ನೋದಂತೂ ಮಾಡ್ತೀರಿ. ಅಪ್ಪ, ನಾನು ನನಗೆ ಹೊಂದಂಥ ಹುಡುಗನ್ನ ನೋಡಿನಪ್ಪ, ನಮ್ಮ ಮದುವೆ ಆಗ್ತೀನಿ.
ಆ ಏನಂದೇವ?
ನಾನು ನನ್ನ ಹೊಂದ ಅಂತ ಹುಡುಗನ್ನ ಇಷ್ಟಪಡ್ತೀನಿ, ಆತನ ಮದುವೆ ಆಗ್ತೀನಿ, ಮುಂದಲ್ದು ನೀವು ಮಾಡ್ರಿ ಅಂತ ಹೇಳಕತ್ತೀನಿ. ಅಯ್ಯ ನೀನ ಹುಡುಗಿ, ಇದನ್ನ ಊರಿಂದ ಬಂದ ಕೂಡಲೇ ಹೇಳ್ಬೋದಾಗಿತ್ತಲ್ಲ. ನಾ ಹೂ ಅಂತಂದಿಟ್ಟತ್ತಿ ಮುಂದೆ ಹರಿದು ಹೋಗ್ಬಿಡ್ತಿದ್ವಿ. ನಾಲ್ಕೈದು ದಿನ ಆದ್ರೂ ಸುಮ್ಮನೆ ಕೂತಿ ಬಾಯಿ ಮುಚ್ಕೊಂಡು ಮಕಾನ ಇಂಥ ಪರಿ ಉಬ್ಬಿಸ್ಕೊಂಡು ಅದನ್ನ ಹೇಳಕ್ ಇಷ್ಟು ಪೀಟ್ಗೆ ಹಾಕಿದ್ದೆನಾ ನೀನು? ಅಯ್ಯ ಮಂಜಾರ ಆಗ್ಲಿ ಆತ. ಊರಿಗೆ ಹೋದಾಗ ನೋಡಿ ಹೋದಿಲ್ಲ ಯಾರದು ಏನ ನಿಮ್ಮ ಇದ್ರಾಗ ನೋಡಿಯ ನೋಡವಾ. ನಾನಂತರೂ ಮದುವೆ ಮಾಡಕ್ ಒಲ್ಲೆ ಅನ್ನೋದಿಲ್ಲ. ಅವ ನಮ್ಮ ಜೊತೆವಾಗಿರ್ಬೇಕು, ಆಮೇಲೆ ನಮ್ಗಿಂತ ಶ್ರೀಮಂತರಾಗಿರ್ಬೇಕು ಅಂದ್ರೆ ಮಾತ್ರ ನಾ ಒಪ್ಕೋತೀನಿ, ಇಲ್ಲ ಅಂದ್ರೆ ಒಪ್ಕೊಳೋದಿಲ್ಲ. ಏನು ಹುಡುಗ ನನ್ಕಿಂತ ಬೆಳ್ಳಗ ಚಂದಗ ಎತ್ತರಗ ಅದನ, ಆದ್ರೆ ನಮ್ಗಿಂತ ಸಾಹುಕಾರ ಅಲ್ಲ, ನಮ್ಮ ಜಾತಿ. ನೋಡು, ನೀನು ದುಡಿತಿದಿ, ನೀನು ದುಡಿಯಕ್ಕೆ ಅಂದ್ರೆ ನಿನ್ ರೊಕ್ಕದ ಆಸೆಕ ಜಗ್ ಮಂದಿ ಈಗ ಬಂದಿದ್ದಿಲ್ಲ, ಏಸ್ ಮಂದಿ ಬಂದಿದ್ರು? ಆ ಖಂಡಾಪಟಿ ಮಂದಿ ಬಂದಾರ. ಮತ್ತು ಸುಮ್ಮನೆ ನಾವರ ನಿನ್ನನ್ನು ಇಷ್ಟು ವಯಸ್ಸಾಗೋವರೆಗೂ ಬಿಡಾಕ ನಮ್ಗೇನು ಹುಚ್ಚನ? ಹೌದಿಲ್ಲ, ನಮ್ಗೆ ಹಂಗೆ ಬರಬಾರ್ದು. ಅವನ ದುಡ್ದು ಸಾಗನ್ ಸಾಕಂತ ಹುಡುಗ ಬರ್ಬೇಕಂತ ಕಾಯಕತ್ತೀವ. ನೀನೇನ ಹೋಗಿ ಹೋಗಿ ಯಾವ್ದೋ ಒಂದು ಬೀದಿ ದಾಸೇನ್ ಮದುವೆ ನಂದ್ರ ಸುಮ್ಮನೆ ಆಗಕ್ಕಾಗತ್ತಾನ? ಎಲ್ಲಿ ಬಿಡು, ಅವೆಲ್ಲ ತಲೆ ಕೇಶ ಬನ್ನಿ, ಚಂದಾಗ ನೋಡಿ ಮಾಡಿ ಮದುವೆ ಮಾಡ್ತೀವಿ, ಸುಮ್ಮನಿರು.
ಜೋರ್ ಮಾತಾಡ್ಬೇಡ. ಏನಾರ ಆಕಿ ತಿರುಗಿ ಬಿದ್ಲು ಅಂದ್ರೆ ಮನೆ ಬಿಟ್ಟು ಹೋಗಿ ಅವ್ನ ಮದುವೆ ಕೂತ್ರಂದ್ರೆ ಏನು ಮಾಡ್ತಿದ್ದಿ? ಈ ಇಂಥದ್ರಾಗ ಒಂದಿಟ್ಟು ಸಮಾಧಾನದಿಂದ ಮಾತಾಡೋದು ಕಲಿ. ನಾವು ಈಗ ವಯಸ್ಸಾಗಿರೋರು ಮಕ್ಕಳ ಆಶ್ರಯದಾಗ ಇರ್ಬೇಕು. ಅದ್ರಾಗ ನಮಗೆ ಗಂಡಿಲ್ಲ ಮತ್ತೊಂದಿಲ್ಲ, ಇರೋದಿಕ್ಕ ಬೇಕಿ. ಹೆಂಗೆ ನೋಡ್ಕೋಬೇಕು ನಾವು? ಆಕೆ ಹೇಳಿದಕ್ಕೆಲ್ಲ ಹ್ಞೂ ಅನ್ನೋಣ. ಯಾರು ಏನು ನೋಡೋಣ, ನೋಡಿ ಮಾಡಿ ಆಮೇಲೆ ನೋಡೋಣಂತ.
ಏನು ಕೇಳಲಾರ್ದ ಮೊದ್ಲ ಹಂಗ ಕವ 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 ಅಂದ್ರ ಹಿಂಗ್ ಮಾಡಿ ನಾ ಒಲವಕ್ಕಿನಿ ಎಲ್ಲರೂ. ಸುಮ್ಮಿರು. ನಿಮ್ಮವ್ ಹಂಗ ನಾಕಿ ಬುದ್ಧಿ ಹೇಳಿನಿ, ಯಾರು ಹೇಳವ? ನಾನು ಅವ ದುಡಿಲ್ ಅವ ದುಡಿಲಿಲ್ಲ ಅಂದ್ರೆ ಅವನ ಮನಿ ಕರ್ಕೊಂಬಂದ್ ಮನಿ ಹಳೆಯನ್ ಮಾಡಿ ಇಟ್ಕೊಳನವ. ನಮ್ಗರ ಯಾರದ್ರ ಬೇ ಹಿಂದ ಮುಂದ ನಿನ್ನನ್ನು ಕಳಿಸಿ ಏನ್ ಮಾಡುನು? ನಾವು ಮನಿ ಹಳೆ ಮಾಡ್ಕೊಳಕ್ ತಯಾರದೀವಿ ತಂಗಿ. ಹೇಳು ಯಾರವ?
ಅವ ಅವತ್ತು ಆ, ಸೀರೆ ಮಾಡ ಮುಂದಾಗ ಶ್ರೀಕಾಂತ್ ಅಂತ ಬಂದಿದ್ನಲ್ಲ, ಅವನ ಬೇ. ಅಯ್ಯ ನಿನ್ನ ಮಳ್ಳಿ, ನಿನಗೇನಾಗೈತ ಹುಚ್ಚುದುಲ್ಲಿ? ಆ ಯವ್ವ ಏನು?
ಯಾಕ ಏನಾತ? ನಾನು ಬಂದಿದ್ದಿಲ್ಲ, ನೀವ ಇಬ್ರು ಹೋಗಿದ್ರಿ ತಾಯಿ ಮಗಳು. ಏನದು ಏನಾತ ಒಬ್ಬಳು ಆದ್ರ ಸುಮ್ನಿರು.
ಅಯ್ಯ ನಿ- ನಿಮಗೂ ನಿಮ್ಮ ಮಗಳಿಗೂ ಹುಚ್ಚ ಹಿಡ್ದೈತಿ. ಅವ ಕಿಕ್ಕಿನ ಸಣ್ಣ ಹೋದನವ, ಎರಡು ವರ್ಷನ ಒಂದ್ ವರ್ಷ. ಆಮೇಲೆ ಮತ್ತ ತೀರೆ ಬಡತನದ ಕುಟುಂಬ ಅವ್ರದ್ದು. ಮತ್ತ ತಂಗಿ ಏನೇನ ರಗಳೈತ ಅವಂದ. ಹುಡುಗ ಬಿಚ್ಚೋಲ ಅದಾನ ಬಿಡು, ಚಂದ ಅದಾನ ಹುಡುಗ, ಏನ್ ಚಂದ ಅನ್ನೋದಿಲ್ಲ, ಮಂತನ್ ಚಲೋ ಇಲ್ಲ, ಕೈಯಾಗ ಒಂದ್ ಕೆಲಸ ಇಲ್ಲ ನೆಟ್ಟಗ. ಅದು ಮಾಡಿ ಹುಡುಗ ಆಕಿಕಿನ ಸಣ್ಣ ಹೋದಾನ. ಅದನ್ನ ನೀವು ತಿಳ್ಕೊಲ್ರಿಲ್ಲ. ಅದಂತ್ರ ಮಾತಾಡುತ್ತೆ ಮಬ್ಬ ಹಾಡ್ರಂದ್ರ ನೀವು ಮಾತಾಡ್ದನೆ.
ನಿನ್ನ ಹತ್ರ ಮಾತಾಡ್ತೀನಿ, ಸುಮ್ನಿಂದ್ರು. ಏನಾತು ಏನಾತು? ವಯಸ್ನ್ಯಾಗ ಸಣ್ಣವಾದ್ರ ಏನಾತು? ಏನ ಮಕ್ಕಳಾಗಲ್ಲಂತಾರ, ಬಾಳ ಮಾಡಲ್ಲಂತಾರ, ಏನ ನನ್ನ ನನ್ನ ಮಗಳು ನೋಡ್ಕೊಳ್ಳಲ್ಲಂತಾರ? ನನ್ನ ಮಗಳಿಗಿರ ಅಂದ ಚಂದ ಕೆಲ್ಸಕ್ಕ ಯಾರ್ ಬೇಕಾದ್ರು ಮದುವೆಯಾಗ ಹೆಂಗ ರಾಜ್ ರಾಣಿ ಹಂಗ ನೋಡ್ಕೋತಾರ. ಅವನು ರಾಜನಂಗಿರ್ತಾನ. ಸುಮ್ನಿರು. ಬಡ್ತಂದವ ಅಂದ್ರ ಮತ್ತ ಕರ್ಕೊಂಬಂದ್ ಇಟ್ಕೊಂಡು ನನ್ನ ಮನೆಯಲ್ಲಿ ಏನ್ ಮಾಡ್ಕೊಂಡು ಸುಮ್ನಿರು.
ಅಪ್ಪ ಖರೇನಾ?
ಹ್ಞೂ ಮಗಳ, ಖರೆ. ನಿಮ್ಮ ಅವನ್ ಮಾತು ತಲೆ ಕೆಡ್ಸ್ಕೊಬೇಡ. ಈಗ ಆ ಹುಡುಗನು ನೀನು ಇಷ್ಟಪಟ್ಟನ, ನೀ ಎಷ್ಟ ಇಷ್ಟಪಟ್ಟಿ ಅವನ್ನ? ಹೋಗಿ ಮಾತಾಡ್ಬೇಕನ ಅವನ ಮನ್ಯಾಗ. ಈಗ ಅವರು ಅವನ ಬಂದು ಮಾತಾಡ್ತಾನಂದ್ರ ಇನ್ನ ಚಲೋ, ಯಾಕಂದ್ರ ಅವ್ನ ಮನ್ಯಾಗ ಒಪ್ಸ್ಕೊಂಡ್ ಬಂದ್ಬಿಡ್ತಾನ, ಕರ್ಕೊಂಡ್ ನೋಡಕ್ ಬಿಡಕ್ ಬರ್ತಾನಂದ್ರ. ಮತ್ತಿಲ್ಲಂದ್ರ ವಜ್ಜಾಗತ್ತ.
ಅಪ್ಪ, ಅ- ಅವಂಗ ನಾನು ಇಷ್ಟಪಡ್ತೀನಿ ಅಂತಂದ್ರ ಅವ ನಾನೇನು ಇಷ್ಟಪಡಲ್ಲ ಅಂತಂದು ಸ್ವಚ್ಛಗ ಹೇಳ್ಬಿಟ್ಟ.
ನೀ ಹೇಳ್ಬೇಕಿತ್ತು, ನಿನಗೆ ಚಲೋ ಕೆಲಸ ಇರೋದು, ಆ, ನಿನಗ ನಮ್ದು ನಾವು ಎಷ್ಟು ಸಾವ್ಕಾರ ಅದೀವಿ ಏನು ಅದನ್ನೆಲ್ಲ ಹೇಳ್ಬೇಕಿತ್ತು ನೀನು. ಅವ ಯಾಕೆ ಒಲ್ಲೆ ಅಂತಾನ? ಅದು ನಿನ್ನಂತ ಹೆಣ್ಮಕ್ಳು ಎದಕ್ಕೆ ಒಲ್ಲೆ ಅಂತವ ಬಾಡ್ಯ.
ಅಪ್ಪ, ಅದು ಆ, ಈಗ ಮಾವದನಲ್ಲ, ಮಾವನ್ ಹೆಂಡತಿ ತಂಗಿದಾಳ ನೋಡು ಕವಿತಾ ಅಂತಂದು, ಅವನ್ ಆಕಿನ್ನ ಅವ ಮದುವೆಕ್ಕನಂತ. ಅಯ್ಯೋ ಹಾಳದಾಕ್ಯ, ಹೌದು ನನಗೂ ನೆನಪಿಲ್ಲ. ಅವ್ರಿ ಅವ ಸಣ್ಣವಿದ್ದಾಗ ಈಕಿ ಹುಟ್ಟಿದ್ಲಲ್ಲ ಕವಿತಾವ, ಅವಾಗ ತೊಟ್ಲಕ್ಕೆ ಹಾಕ್ದಾಗನ ಅವ್ರಿಬ್ರದ್ದು ಮದುವೆ ಅಂತ ಅವ್ರು ಮಾತಾಡ್ಯಾರಂತ. ಆ ಈಕಿ ದೊಡ್ಡ ದೊಡ್ಡಕ್ಕೆ ಆಗಿ ಆಕಿನ ಓದ್ತೀನಂತ ಅನ್ನೋದಕ್ಕ ತಡ್ದಾರ ಅವ್ರು. ಇಲ್ಲಾಂದ್ರೆ ಇಡ್ತಿ ಮದುವೆ ಮಾಡಿ ಮುಗಿಸ್ಬಿಡ್ತಿದ್ರ ಅವ್ರು. ಅವಾಗಿದ್ದನ ಅವ ಅವ್ರ ಮನ್ಯಾಗ ಖರೆ ನನಗೆ ಈಗ ನೆನಪಾತ್ ನೋಡು. ಅವ್ರು ಹೋದ್ರು ಅತ್ತಿ ಮಾವ ಅತ್ತಿ ಮಾವ ಅಂತಾನ ಅನ್ಕೊಂಡ್ ಅಡ್ಡಾಡ್ತಾನ ಅವ ಎಲ್ಲಾರ್ಗುನು. ಅಂತದ್ರಾಗ ಈಕಿ ಗೊತ್ತಿದ್ದು ಗೊತ್ತಿದ್ದು ಲೇ ನಿನಗ ಹುಚ್ಚ ಹಿಡ್ದಿರದ ಹೌದ್ಲೇ ರಾಧಿ, ಹೇಳ್ತೀನಿ ನಾನು. ಚಂದಾಗ ಕೆಲಸ ಐತಿ, ಉದ್ಯೋಗ ಐತಿ, ನಿನಗ ಎಲ್ಲಾನು ಐತಿ. ಏನ ನಾವು ಬೇಕಾದಂಗ ನಿನಗ ನೋಡಿ ಮದುವೆ ಮಾಡ್ತೀವಿ, ಸುಮ್ಮನೆ ಹ್ಞೂ ಅಂದ್ ಒಪ್ಕೊಳೋ ಕಲಿ.
ಹ್ಮ್, ಇಲ್ಲವ, ಇಲ್ಲ. ಅವ ನನ್ನ ಕರೆನ ನಂಗೆ ಯಾರು ಇಷ್ಟ ಆಗ್ಲಿಲ್ಲ ಬೇ. ಅವ ಆ ಕವಿತನ್ನ ಕಾಡ್ಸೋದು, ಅವರಿಬ್ರು ಕದ್ದು ಮುಚ್ಚಿ ಮಾತಾಡೋದು, ಅವರಿಬ್ರು ಪ್ರೀತಿ ಮಾಡೋದು, ಇದನ್ನೆಲ್ಲ ನೋಡಿ ನೋಡಿ ನಂಗೆ ಅವ್ರ ಮ್ಯಾಗ ಅವನ ಮ್ಯಾಗ ಪ್ರೀತಿ ಬಂದ್ಬಿಡತಿ. ನಂಗೆ ಮದುವೆ ಅಂತ ಆದ್ರೆ ನಾನು ಅವನ ಆಗೋದು. ನನ್ನನ್ನು ತಿರಸ್ಕರಿಸಿರೋದನ್ನ ಅಷ್ಟು ಸುಲಭಕ್ಕೆ ನಾ ಬಿಟ್ಟು ಕೊಡೋದಲ್ಲವ. ನನಗವ ಬೇಕು. ನೀವೇನು ಮಾಡ್ತೀರೋ ಹೆಂಗೋ ಗೊತ್ತಿಲ್ಲ. ಮದುವೆ ಆದ್ರೆ ನಾನು ಅವನ್ನ ಮದುವೆ ಆಗೋದು, ಇಲ್ಲ ಅಂದ್ರೆ ನಮ್ಮ ಮದುವೆನ ಆಗಲ್ಲ. ನಿಮ್ಮಿಷ್ಟ. ನಿನಗ ಹುಚ್ಚ ಹಿಡಿದಿರ್ದ ಹೌದು. ಏನ ರೀ, ನಡ್ರಿ ಸುಮ್ನೆ ಬರ್ರಿ, ನಾಷ್ಟ ಕೊಡ್ತೀನಿ. ತಿಂದ್ರೆ ತಿಂದಿರ್ತಾಳ, ಬಿಟ್ರೆ ಬಿಟ್ಟಿರ್ತಾಳ, ಏನ ಅಂತಾರಲ್ಲ. ಅಪ್ಪ, ಅವ್ವ.
ನಾನು ಮಾತಾಡ್ತೀನಿ ನಿಮ್ಮ ಅವನ ಹತ್ರ. ಹ್ಮ್ ನಾನು ಮಾತಾಡ್ತೀನಿ, ತಲೆ ಕೆಡ್ಸ್ಕೊಬೇಡ. ಹ್ಮ್, ಬಾ ತಿನ್. ನನ್ನ ಮೇಲೆ ನಂಬಿಕೆ ಐತಿಲ್ಲ, ನಿಮ್ಮ ಅಪ್ಪನ ಮೇಲೆ ನಂಬಿಕೆ ಐತಿಲ್ಲ. ನೀ ಕೇಳಿದ್ದಕ್ಕೆ ಇದುವರೆಗೂ ಏನಾರು ಇಲ್ಲಂದಿನ ನಾನು? ಹೇಳು, ಏನ್ರಿ ಇಲ್ಲಂದಿನ?
ಇಲ್ಲಪ್ಪ, ಅಂದ್ರ ಅವ್ವ. ರೀ, ಆಕಿ ಮಾತ್ ಕೇಳ್ಕೊಂಡ್ ಕುತ್ಕೊಂಡ್ರೆ ಮುಗಿದ್ ಹೋತ. ಬರ್ರಿ, ಆಗದಲ್ಲ ಹೋಗದಲ್ಲ. ನಾಲ್ಕು ಮಂದಿ ನಾಲ್ಕು ತರ ಮಾತಾಡ್ತಾರೆ. ಈಗ ಮತ್ತ ಅದನ್ನೊಂದು ಮಾಡಿ ನಮ್ಗಿನ್ನ ಇಡ್ಬೇಕಂತ ಮಾಡ್ಯಾಳ ಸಗಣಿನ ಊರಾರ ಕೈಲಿ. ಬಾಬಾ ನೀ.
ಸುಮ್ಮನಿರು, ನಾನು ಅದೇನಿಲ್ಲ, ಸುಮ್ಮನಿರು, ನೋಡ್ಕೊಂತೀನಿ.
ಅಪ್ಪ ಒಪ್ಸ ಒಪ್ಪಿಸ್ತಾನ ಅವನ್ನ ಹೆಂಗಾರ ಮಾಡಿ. ನನ್ನನ್ನ ಬಾಡಂದಿಯಲ್ಲ, ತೋರಿಸ್ತೇನೆ.